ನಮಸ್ಕಾರಪ್ಪ ನನ್ನೆಲ್ಲ ರೈತರ ಬಾಂಧವರಿಗೆ, four into four tractor farming YouTube ಚಾನಲ್ಗೆ ಸ್ವಾಗತ. ಏನಪ್ಪ ಇವು ಇವತ್ತಿನ ವಿಷಯ ಅಂತಂದ್ರೆ, ಇವತ್ತು ರೈತರಿಗೆ ಬೇಕಾದಂಥ ಒಂದಿಷ್ಟು ಐಟಮ್ ಎಲ್ಲ ತೋರ್ಸಾಕಂತೇಳಿ ವಿಡಿಯೋ ಮಾಡಿ ನೋಡ್ರಿ. ನೇಗ್ಲ, ರಾಶಿ ಮಿಷಿನ್, ನಿಮಗೆ ಏನು ಬೇಕೆಲ್ಲ ಸಿಗ್ತಾವೆ ನೋಡ್ರಿ ಇಲ್ಲಿ. ಓಂಕಾರದ್ದು ಇದು, ಓಂಕಾರ ಕಂಪ್ನಿಯು, ಓಂಕಾರ ಅಂತ ಅವ್ರದ್ದು ಗೊಡೌನ್ ಇದು ಓಂಕಾರದವ್ರದ್ದು. ಅವರೆಲ್ಲ ಸಿಗ್ತಾವೆ ಇಲ್ಲಿ. ನಡ್ಕಟ್ಟಿನ ಬೇಕಾದ್ರೂ ಸಿಗ್ತಾವೆ. ಇವೆಲ್ಲ ರಾಶಿ ಮಿಷನ್ ನೋಡ್ರಿ, ಗುಜರಾತ್ ಸೈಡ್ದ ರಾಶಿ ಮಿಷನ್ ಇವು ನೋಡ್ರಿ. ಹೊಸ ಲೋಡ್ ಬಂದೈತಿ, ಈಗ ಇಳ್ಸಾಕುಂತಾರ. ಫುಲ್ ಸ್ಟಾಕ್ ಅದಾವೆಲ್ಲ ರಾಶಿ ಮಿಷನ್ಗಳು. ಇನ್ನು ಕಡ್ಲಿ ಸೀಸನ್ ಚಲೋ ಆತು ಅಂತಂದ್ರೆ ರಾಶಿ ಮಿಷನ್ ಬೇಕಲ್ಲ, ಅದಕ್ಕೆಲ್ಲ ಸ್ಟಾಕ್ ಈಗ ಮಾಡ್ಕೊಳಂತಾರ ನೋಡ್ರಿ. ರಾಶಿ ಮಿಷನ್ ಎಲ್ಲ ಎಷ್ಟು ಅದ ಅಂತೇಳಿ ಈಗ ಹೊಸ ಲೋಡ್ ಅನ್ಲೋಡ್ ಮಾಡೋ. ಇದು ಡಿಸ್ಕ್ ಹ್ಯಾರೋ ಅಂತೇಳಿ ನೋಡ್ರಿ. ನಿಮ್ಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ ಡಿಸ್ಕ್ ಹ್ಯಾರೋದ್ದು, ಅದ ಇದು. ಏಳು ಪ್ಲೇಟ್ ಇದು ನೋಡ್ರಿ ಇದು. ಇದ್ರಾಗ ಐದು ಫುಟ್ಟು ಏಳು ಐದು ಬ್ಲೇಡ್, ಸಾರಿ ಐದು ಪ್ಲೇಟ್, ಒಮ್ ಏಳು ಪ್ಲೇಟ್, ಒಂಬತ್ತು ಪ್ಲೇಟ್, ಒಂಬತ್ತು ಪ್ಲೇಟಿಂದ ಬರ್ತೈತಿ. ಒಟ್ಟು ಮೂರು ಥರ ಬರ್ತಾವೆ. ಇದು ಏಳು ಪ್ಲೇಟಿಂದ ನೋಡ್ರಿ, ಇದು ಏಳು ಪ್ಲೇಟ್ ಅದ ಇದಕ್ಕೆ. ಓಂಕಾರ ಕಂಪ್ನಿದು ಹೆವಿ ಐತಿ, ಮಸ್ತ್ ಐತಿ ನೋಡ್ರಿ. ಒಂಬತ್ತು ಪ್ಲೇಟಿಂದ ಇಲ್ಲೇ ಐತಿ ನೋಡ್ರಿ, ತೋರಿಸ್ತೀನಿ. ಇಲ್ಲೇ ಐತಿ ನೋಡ್ರಿ ಇದು ಒಂಬತ್ತು ಪ್ಲೇಟ್, ದೊಡ್ಡದು ಭಾಳ ಇದೆ ಇದು. ಇದು ಸ್ವಲ್ಪ ಎಪ್ಪತ್ತೈದು ಎಚ್ ಪಿ ಇದ್ದಾರ ಅಷ್ಟೇ ತೋರಿ ಇದನ್ನು. ನಾವು ಅರವತ್ತೈದು ಎಚ್ ಪಿಗೆ ಹಾಕಿ ನೋಡೀವಿ, ಸ್ವಲ್ಪ ಹೆವಿ ಅನ್ಸೈತಿ. ಎಪ್ಪತ್ತೈದು ಎಚ್ ಪಿ ಇದ್ದಾರ ಯೋ ಒಂಬತ್ತರ ತೊಗೊಳಕ್ಕೆ ಅಡ್ಡಿ ಇಲ್ಲ. ಇದು ಐದ್ರದ್ದು ನೋಡ್ರಿ, ಐದು ಪ್ಲೇಟಿಂದ ಡಿಸ್ಕ್ ಹ್ಯಾರೋ. ಇದು ಬಲರಾಮ ಕುಂಟಿ ನೋಡ್ರಿ. ಇದು ರೂಟ್ರ್ ಅದಾವು, ಬಲರಾಮ ಕುಂಟೆ ಅದಾವು. ಇದು ಸಣ್ಣ ರಾಶಿ ಮಿಷನ್. ಇಂಥ ಐಟಮ್ ಎಲ್ಲಾನು ಎಲ್ಲ ಅದಾವು. ಬಿತ್ತು ಕೂರ್ಗಿಯಿಂದ ಹಿಡ್ಕೊಂಡು ದಿಂಡಿನ ಕುಂಟಿ ಎಲ್ಲ ಅದಾವು. ಇದು ಇರೋದು ಗದಗ ಒಳಗೆ ನೋಡ್ರಿ. ನಿಮಗೆಲ್ಲ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕ್ತೀನಿ. ಇನ್ನೂ ಯಾರ್ಯಾರು Subscribe ಮಾಡಿಲ್ಲ ಬೇಗ Subscribe ಮಾಡಿರಿ. ಹೊಸ್ದಾಗಿ ಯಾರು ಚಾನಲ್ ನೋಡೋ ಅಂತೀರಿ Subscribe ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಪಕ್ಕದಲ್ಲಿರೋ ಬೈಲ್ ಬೆಲ್ ಐಕನ್ ಒತ್ತಿರಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಿಮಗೆ ಕೆಳಗಡೆ ಕೊಡ್ತೀನಿ, ವಿಡಿಯೋದೊಳಗೆ ಕಾಣಿಸುತ್ತೆ. ಅದಕ್ಕಾದ್ರೂ ಕಾಲ್ ಮಾಡಿರಿ ಗದಗ ಒಳಗೆ. ಇಲ್ಲಾಂದ್ರೆ ನಾನು ನಿಮ್ಗೆ ಕೆಳಗಡೆ ಹಾಕಿರ್ತೀನಿ ಅವ್ರದ್ದೆಲ್ಲ ಡೀಟೇಲ್ಸ್, ಹೋಗಿ ಚೆಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.